Hello ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕಾನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವೀಡಿಯೋ ಎಲ್ಲನೂ ಮಿಸ್ ಮಾಡದಿರೋ ನೋಡ್ಬೋದು. ತುಂಬ ಜನ ಕೇಳ್ತಾ ಇದ್ದಂಥ ಪ್ರಶ್ನೆ, ಈ ವರ್ಷ ಅಂದರೆ 2024 to 2025 ಯಾವಾಗ ಮಾಲೆನ ಹಾಕಬೇಕು, ಯಾವ ಟೈಮಲ್ಲಿ ನಾವು ಓಂ ಶಕ್ತಿಗೆ ಇರುಮುಡಿನ ಸಲ್ಲಿಸ್ಬೋದು ಅಂತ ತುಂಬ ಜನ ಪ್ರಶ್ನೆ ಮಾಡಿ ಕೇಳ್ತಾ ಇದ್ರಿ. ಅದಕ್ಕೆ ಇವತ್ತು ನಾನು ಹೇಳ್ತಾ ಇದ್ದೀನಿ ಯಾವತ್ತು ಮಾಲೆ ಹಾಕ್ಬೋದು, ಎಲ್ಲಿಂದ ಎಲ್ಲಿ ತನಕನೂ ಟೈಮ್ ಇದೆ ಮಾಲೆ ಹಾಕೋದಕ್ಕೆ ಅನ್ನೋದನ್ನು. ಹಾಗೆ ಸ್ನೇಹಿತರೆ, ನಿಮಗೆ ಬೇರೆ ಏನೇ ಕ್ವಶನ್ ಇದ್ರೂ ದಯವಿಟ್ಟು ಕಮೆಂಟ್ ಮಾಡಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಹಾಗೆ ಇರುಮುಡಿ ಕಟ್ಟೋವಾಗ ಯಾವ ರೀತಿ ಪದ್ಧತಿ ಇದೆ ಅಂತಲೂ ತುಂಬ ಜನ ಮೆಸೇಜ್ ಮಾಡಿ ಕೇಳಿದ್ರಿ. ತುಂಬ ಜನ ಗಡಿಬಿಡಿ ಮಾಡ್ತಾರೆ, ನಮಗೇನು ಗೊತ್ತಾಗ್ತಾ ಇಲ್ಲ ಹೇಗೆ ಅದನ್ನು ಮಾಡಬೇಕು, ಹಾಗೆ ಇರುಮುಡಿ ಕಟ್ಟುವಾಗ ನಾವು ಏನಾದರೂ ಬೇಡ್ಕೋಬೇಕು ಅಂದರೆ ಯಾವ ಟೈಮ್ ಯಾವ ಸಮಯದಲ್ಲಿ ಬೇಡ್ಕೋಬೇಕು ಅಂತ ಕೇಳ್ತಾಯಿದ್ರಿ. ಅದನ್ನು ಕೂಡ ನಾನು ಡೀಟೇಲಾಗಿ ಹೇಳ್ತೀನಿ. ನಂದು ಹಳೆ ಚಾನಲಲ್ಲಿ ನಿಮಗೆ ಎಲ್ಲ ವೀಡಿಯೋಸು ಸಿಗುತ್ತೆ, ಆದರೆ ಆ ಚಾನಲ್ ಇವಾಗ ನಡೀತಾ ಇಲ್ಲ. ಈ ಚಾನಲಲ್ಲಿ ನಾನು ಹೊಸದಾಗಿ ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತೀನಿ. ಇರುಮುಡಿ ಹಾಕಿದಾಗ ಯಾವೆಲ್ಲ ಕ್ರಮ ನಿಯಮಗಳನ್ನ ಪಾಲನೆ ಮಾಡಬೇಕು, ಹಾಗೂ ಇರುಮುಡಿ ಹಾಕಿದಾಗ ಯಾವ ರೀತಿಯಲ್ಲಿ ಇರಬೇಕು, ಯಾವ ಥರ ಊಟ ಮಾಡಬೇಕು, ನಿದ್ದೆ ಯಾವ ಥರ ಮಾಡಬೇಕು, ಹಾಗೆ ಎಷ್ಟು ಟೈಮು ಮನೆಯಲ್ಲಿ ಪೂಜೆ ಮಾಡಬೇಕು, ಓಂ ಶಕ್ತಿ ಫೋಟೋ ಇಲ್ಲ ಅಂದರೆ ಏನು ಮಾಡಬೇಕು ಅಂತ ಕೇಳಿದರೆ ಅದಕ್ಕೂ ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ಇದೇ ಚಾನಲಲ್ಲಿ, ನೋಡಿ. ನೋಡಿಲ್ಲ ಅಂದರೆ ನೋಡಿ. ಫೋಟೋ ಇಲ್ಲ ಅಂದರೂ ನೀವು ಪೂಜೆ ಮಾಡ್ಬೋದು. ಈ ವರ್ಷ ಫಸ್ಟ್ ವರ್ಷ ನೀವು ಇರುಮುಡಿ ಕೊಡ್ತಾ ಇದ್ದೀರಾ ಅಂದರೆ ಇರುಮುಡಿ ಕೊಟ್ಟ ಬರುವಾಗ ನೀವು ಅಲ್ಲಿಂದನೇ ಒಂದು ಫೋಟೋನ ತೊಗೊಬಂದು ಮನೆಯಲ್ಲಿ ಇಟ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಹತ್ರ ಫೋಟೋ ಇಲ್ಲ ಅಂದರೆ ನೀವು ಪೂಜಾ ಮಂಡಳಿಗೆ ಹೋಗಿ ಪೂಜೆನ ಮಾಡ್ಬೋದು. ಪ್ರತಿದಿನ ಪೂಜಾ ಮಂಡಳಿಗೆ ಹೋಗಲೇಬೇಕು. ಮಾಲೆ ಹಾಕಿದವರು ಪೂಜಾ ಮಂಡಳಿಗೆ ಹೋಗಿ ಪೂಜೆ ಮಾಡಿಕೊಂಡು ಬರಬೇಕು, ಅದು ತುಂಬ ಒಳ್ಳೆಯದು. ಹಾಗೆ ತಾಯಿಯ ಮೂಲ ಮಂತ್ರನೂ ಕೂಡ ನಾನು ಡೀಟೇಲಾಗಿ ಹೇಳಿದ್ದೀನಿ, ಅದನ್ನು ಕೂಡ ನೋಡಿ ಸ್ನೇಹಿತರೆ. ಅದು ತುಂಬ ಮುಖ್ಯವಾಗಿ ನೀವು ನೋಡ್ಕೋಬೇಕಾಗಿರೋದು ತಾಯಿಯ ಮೂಲ ಮಂತ್ರ. ನೀವು ಮನೇಲಿ ಫೋಟೋ ಇಲ್ಲ ಅಂದರೂ ಪರವಾಗಿಲ್ಲ, ಚಕ್ರಪಡಿ ಹಾಕಿ ನೆಲದ ಮೇಲೆ ಕೂತ್ಕೊಂಡು ತಾಯಿನ ನೀವು ನೆನೆಸ್ಕೊಂಡು ತಾಯಿಯ ಮೂಲ ಮಂತ್ರ ಹೇಳಿದ್ರೆ ಅಷ್ಟೇ ಸಾಕು. ಅದೇ ನೀವು ಮಾಡಬೇಕಾಗಿರೋದು, ಜಾಸ್ತಿ ಏನು ಆಡಂಬರ ಬೇಕಾಗಿಲ್ಲ. ತಾಯಿಯ ಮೂಲ ಮಂತ್ರ ಹೇಳಿದ್ರೆ ಸಾಕು ನೀವು. ಹಾಗೆ ಅದನ್ನು ಕೂಡ ನಾನು ಡೀಟೇಲಾಗಿ ಹೇಳಿದ್ದೀನಿ, ಯಾವುದು ಮೂಲ ಮಂತ್ರ, ಅದು ಯಾವ ರೀತಿಯಲ್ಲಿ ಹೇಳಬೇಕು ಅನ್ನೋದನ್ನು ಕೂಡ ಡೀಟೇಲಾಗಿ ಹೇಳಿದ್ದೀನಿ. ಹಾಗೆ ಈ ವರ್ಷ ಅಂದರೆ ಈ 2024 ಹಾಗೂ 25 ಈ ಮಧ್ಯದಲ್ಲಿ 2 ತಿಂಗಳು ನಾವು ಮಾಲೆಯನ್ನು ಹಾಕೋಬೋದು, ಅಂದರೆ ಇರುಮುಡಿನ ಸಲ್ಲಿಸ್ಬೋದು. ಅದು ಯಾವ ದಿನ ಬಂದಿದೆ ಅಂತ ಕೇಳ್ತಾ ಇದ್ರು ಎಲ್ಲರೂ. ನೋಡಿ ಸ್ನೇಹಿತರೆ, ಈ ವರ್ಷ 2024ನೇ ವರ್ಷ ಡಿಸೆಂಬರ್ 15ನೇ ತಾರೀಕಿಂದ, ಅಂದರೆ ನಾಳೆ, ಇವತ್ತು ಡಿಸೆಂಬರ್ 14, ನಾಳೆ ಡಿಸೆಂಬರ್ 15ನೇ ತಾರೀಕಿಂದ ನೀವು ಫೆಬ್ರವರಿ 2025 ಆ ಮುಂದಿನ ವರ್ಷ ಅಂದರೆ ಇನ್ನೂ 2 ತಿಂಗಳು, ಫೆಬ್ರವರಿ 10ನೇ ತಾರೀಕು 2025 ಅಲ್ಲಿ ತನಕನೂ ನೀವು ಇರುಮುಡಿ ಸಲ್ಲಿಸ್ಬೋದು. ತದನಂತರ ನೀವು ತಾಯಿನ ನೋಡಬೇಕಂದ್ರೆ ನೀವು ಅಂದರೆ ಸಿವಿಲ್ ಡ್ರೆಸ್ಸಲ್ಲಿ ಹೋಗಿ ನೋಡ್ಕೊಂಡು ಬರ್ಬೋದು. ಆದರೆ ಇರುಮುಡಿ ಸಲ್ಲಿಸಬೇಕು ಅಂದರೆ ಡಿಸೆಂಬರ್ 15ರಿಂದ ಫೆಬ್ರವರಿ 10ರ ತನಕನೂ ನೀವು ಮಾಲೆ ಹಾಕ್ಬೋದು. ಸರಿಸುಮಾರು ನಿಮಗೆ 2 ತಿಂಗಳು ಟೈಮ್ ಇರುತ್ತೆ. 2 ತಿಂಗಳಲ್ಲಿ ನೀವು ಯಾವಾಗ ಬೇಕಿದ್ರೂ ಇರುಮುಡಿ ಕಟ್ಟಿ ಮಾಲೆಯನ್ನು ಸಲ್ಲಿಸ್ಬೋದು. ಹಾಗೆ ತುಂಬ ಜನ ಕೇಳ್ತಾ ಇದ್ದಿದ್ದು, ನಮಗೆ ಮನೆ ಹತ್ತಿರದಲ್ಲಿ ಎಲ್ಲಿನೂ ಪೂಜಾ ಮಂಡಳಿ ಇಲ್ಲ, ನಾವು ಮಾಲೆ ಹಾಕಬೇಕು ಅಂದ್ಕೊಂಡಿದ್ದೀವಿ, ಏನು ಮಾಡೋದು ಅಂತ ಕೇಳ್ತಿದ್ರಿ. ಅದನ್ನು ನಾನು ಡೀಟೇಲಾಗಿ ಇನ್ನೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಅದಕ್ಕೆಲ್ಲನೂ ತುಂಬ ಲಾಂಗ್ ಪ್ರೊಸೀಜರ್ ಆಗುತ್ತೆ. ಹಾಗೆ ಈ ವಿಡಿಯೋ ತುಂಬ ಲಾಂಗ್ ಆಗಿಬಿಡುತ್ತೆ. ಇದಿಷ್ಟನ್ನೇ ಹೇಳಬೇಕಾಗಿದ್ದು ನಾನು ನಿಮಗೆ. ಈ ವರ್ಷ ಡಿಸೆಂಬರ್ 24, ಅಂದರೆ 2024 ಡಿಸೆಂಬರ್ 15ನೇ ತಾರೀಕಿಂದ ಜನವರಿ 2025ನೇ ವರ್ಷ ಜನವರಿ ಹಾಗೆ ಫೆಬ್ರವರಿ 10ನೇ ತಾರೀಕು ತನಕನೂ ನಿಮಗೆ ಟೈಮ್ ಇರುತ್ತೆ. ಅಂದರೆ ಸುಮಾರಾಗಿ 2 ತಿಂಗಳು ಟೈಮ್ ಇರುತ್ತೆ. ಆರಾಮಾಗಿ ನೀವೆಲ್ಲರೂ ಮಾಲೆ ಹಾಕಿ ಇರುಮುಡಿನ ಸಲ್ಲಿಸ್ಬೋದು. ಯಾರಿಗಾದ್ರೂ ಕಷ್ಟ ಆಗ್ತಿದೆ ಅಂದರೆ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಯಾರಿಗೂ ಅಂದರೆ ಪೂಜಾ ಮಂಡಳಿ ಇಲ್ಲ, ಯಾರು ಹೋಗೋರು ಗೊತ್ತಿಲ್ಲ, ನಾವು ಹೇಗೆ ಹೋಗೋದು ಅಂತ ಕೇಳಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಜೊತೆ ನಾವು ಕರ್ಕೊಂಡು ಹೋಗ್ತೀವಿ. ಅಷ್ಟೇ ಸ್ನೇಹಿತರೆ, ಇನ್ನೇನಾದರೂ ಪ್ರಶ್ನೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಆನ್ಸರ್ ಮಾಡೋಣ. ಹಾಗೆ ಏನಾದರೂ ಗೊಂದಲಗಳಿದ್ದರೆ, ಮಾಲೆ ಹಾಕೋದು ಏನಾದರೂ ಗೊಂದಲಗಳಿದ್ದರೆ, ನಿಮಗೆ ನಾನು ಹೇಳೋದು ಕ್ಲಿಯರಾಗಿ ಗೊತ್ತಾಗಿಲ್ಲ ಅಂದರೆ ಪೂಜಾ ಮಂಡಳಿಗಳಲ್ಲಿ ಗುರುಶಕ್ತಿ ಅಂತ ಇರ್ತಾರಲ್ಲ, ಅವ್ರನ್ನ ಕೇಳಿ, ಅವರೆಲ್ಲನೂ ಹೇಳ್ತಾರೆ. ಹಾಗೆ ಅಷ್ಟೇ ಸ್ನೇಹಿತರೆ ಹೇಳಬೇಕಾಗಿರೋದು.